ಹಾಯ್ ಗೆಳೆಯರೇ, ನನ್ನ ಹೆಸರು ರವಿತೇಜ. 2 ತಿಂಗಳ ಹಿಂದೆ ನನಗೆ ಎರಡನೇ ಮದುವೆಯಾಗಿದ್ದು, ನಾನು ಜೀವನದಲ್ಲಿ ಸಂತೋಷವಾಗಿದ್ದೇನೆ. ನನಗೆ 24 ವರ್ಷದವನು ಇದ್ದಾಗ ನನಗೆ ಒಬ್ಬ ಹುಡುಗಿಯ ಜೊತೆಗೆ ಮೊದಲು ಮದುವೆಯಾಯಿತು. ಆದರೆ ಆಕೆ ಮೊದಲ ದಿನವೇ ನನ್ನನ್ನು ಬಿಟ್ಟು ಹೋದಳು. ಆಮೇಲೆ ಅವಳ ಬಗ್ಗೆ ಮಾಹಿತಿ ಕಲೆ ಹಾಕಿದಾಗ ಆಕೆಗೆ ಬೇರೆ ಬೇರೆ ಹುಡುಗನೊಂದಿಗೆ ಸಂಬಂಧವಿತ್ತು. ಆಕೆ ಆತನನ್ನು ಪ್ರೀತಿಸುತ್ತಿದ್ದಳು. ಹಾಗಾಗಿ ಅವರ ಅಣ್ಣ ತಮ್ಮರ ಒತ್ತಾಯಕ್ಕೆ ಮಣಿದು ನನ್ನ ಮದುವೆಯಾಗಿದ್ದಳು. ಆದರೆ ಆಕೆ ಆಮೇಲೆ ನನಗೆ ವಿಚ್ಛೇದನ ನೀಡಿ ಹೋಗಿ ಬಿಟ್ಟಳು. ಆ ಬಳಿಕ ನಾನು ಸಿಕ್ಕಾಪಟ್ಟೆ ಕಷ್ಟಗಳನ್ನು ಎದುರಿಸಬೇಕಾಯಿತು. ಹೀಗೆ ಜೀವನದ ಬಂಡಿಯನ್ನು ತಳ್ಳುತ್ತ ಸಾಗಿಸುತ್ತಿದ್ದೆ. ರಾತ್ರಿ ಮಲಗುವಾಗ ನನ್ನ ಮೈಯೆಲ್ಲ ಬಿಸಿಯಾಗುತ್ತಿತ್ತು. ಮನಸ್ಸಿನ ತುಂಬಾ ಏನೇನೋ ಆಸೆಯಾಗುತ್ತಿತ್ತು. ಹಾಗಾಗಿ ಅದನ್ನು ತಣಿಸಲು ನಾನು ತಣ್ಣೀರಿನಲ್ಲಿ ಸ್ನಾನ ಮಾಡಿ ಮಲಗುತ್ತಿದ್ದೆ. ಕೆಲವೊಮ್ಮೆ ದೇವರು ಕೊಟ್ಟ ಕೈಗಳಿಂದ ಕೆಲಸ ಮಾಡುತ್ತಿದ್ದೆ. ಆದರೆ ನನ್ನ ಮನಸ್ಸಿನಲ್ಲಿ ಇನ್ನೊಂದು ಮದುವೆ ಆಸೆ ಇತ್ತು. ಹೇಗಾದರೂ ಮಾಡಿ ಮದುವೆಯಾಗಬೇಕು ಎಂದು ತುಂಬಾ ಕಡೆ ಹುಡುಗಿಯರನ್ನು ಹುಡುಕಾಡುತ್ತಿದ್ದೆ. ಕೆಲವೊಂದು ಸಂಬಂಧಗಳು ಬಂದಿದ್ದರು ಸಹಿತ ಅವರು ನನ್ನ ಬಳಿ ಈಜ ನನ್ನ ಆಸ್ತಿ ಮೇಲಿನ ಆಸೆಗೆ ಬಂದಿದ್ದರು. ಹಾಗಾಗಿ ನಾನು ಯಾರನ್ನು ಒಪ್ಪಿಕೊಳ್ಳಲಿಲ್ಲ, ಎಲ್ಲರನ್ನೂ ತಿರಸ್ಕರಿಸಿದ್ದೆ. ಎಲ್ಲಿಯಾದರೂ ಸಂಬಂಧಿಕರ ಮನೆಗೆ ಹೋದಾಗ ಮತ್ತು ಹೊರಗಡೆ ಹೋದಾಗ ಸ್ನೇಹಿತರು ನನ್ನ ಮದುವೆ ಬಗ್ಗೆ ಕೇಳುತ್ತಿದ್ದರು. ಅವರಿಗೆಲ್ಲ ಉತ್ತರ ಕೊಡುವುದು ನನಗೆ ಕಷ್ಟ ಎನಿಸುತ್ತಿತ್ತು. ಹೇಗಾದರೂ ಮಾಡಿ ಮದುವೆಯಾಗಬೇಕು ಅಂದುಕೊಂಡೆ. ಕೊನೆಗೆ ಒಂದು ಮದುವೆ ಆಪ್ನಲ್ಲಿ ನನ್ನ ಹೆಸರು, ನಂಬರ್ ಹಾಕಿ ಅಕೌಂಟ್ ಕ್ರಿಯೇಟ್ ಮಾಡಿದೆ. ಈ ವೇಳೆ ಅಲ್ಲಿ ನನಗೆ ಪರಿಮಳ ಎಂಬ ಹುಡುಗಿಯ ಪರಿಚಯವಾಯಿತು. ಆಕೆ ನೋಡುವುದಕ್ಕೆ ತುಂಬಾ ಚೆನ್ನಾಗಿದ್ದಳು. ಆದರೆ ಆಕೆಯ ಕತೆ ಮಾತ್ರ ವಿಚಿತ್ರವಾಗಿತ್ತು. ಅವಳ ಗಂಡ ಕೂಡ ಮದುವೆಯಾದ 3 ದಿನಗಳಲ್ಲಿ ಬಿಟ್ಟು ಹೋಗಿದ್ದನು. ಅವನು ಕೊಟ್ಟಿರುವ ತೊಂದರೆಗೆ ಇವಳೇ ಅವನಿಂದ ದೂರವಾಗಿ ಬಿಟ್ಟಿದ್ದಳು. ಹೀಗೆ ನಾವಿಬ್ಬರೂ ಪರಿಚಯವಾದ ಮೇಲೆ ನಮ್ಮಿಬ್ಬರ ಫೋನ್ ನಂಬರನ್ನು ಬದಲಾಯಿಸಿಕೊಂಡೆವು. ಆಮೇಲೆ ನಾನು ಅವಳು ಪ್ರತಿದಿನ ಫೋನ್ನಲ್ಲಿ ಮಾತನಾಡಲು ಶುರು ಮಾಡಿದೆವು. ಹೀಗೆ ಸಾಕಷ್ಟು ದಿನಗಳು ಹೀಗೆ ಕಳೆಯಿತು. ಇಬ್ಬರು ತುಂಬಾ ಕ್ಲೋಸ್ ಆದೆವು. ಹೀಗಿದ್ದಾಗ ಇಬ್ಬರು ಒಂದು ನಿರ್ಧಾರಕ್ಕೆ ಬಂದು ಭೇಟಿಯಾಗಲು ಒಪ್ಪಿಕೊಂಡೆವು. ಮೊದಲ ಭೇಟಿಯಲ್ಲಿ ಏನೂ ಆಗಲಿಲ್ಲ. ಇದಾದ ಮೇಲೆ ನಾವಿಬ್ಬರು ಅಲ್ಲಲ್ಲಿ ಭೇಟಿಯಾಗುತ್ತಿದ್ದೆವು. ಹೀಗಿದ್ದಾಗ ಒಂದು ನಾನು ಅವಳನ್ನು ಕಾಫಿ ಶಾಪ್ನಲ್ಲಿ ಭೇಟಿಯಾಗಿ ನಾನು ನಿನ್ನ ಪ್ರೀತಿಸುತ್ತಿರುವುದಾಗಿ ಹೇಳಿದೆ. ಅವಳು ಕೂಡ ನನ್ನನ್ನು ಪ್ರೀತಿಸುತ್ತಿರುವುದಾಗಿ ಹೇಳಿದಳು. ಕೊನೆಗೆ ನಾನು ಮನೆಗೆ ಬಂದು ಅವಳ ಬಗ್ಗೆ ಎಲ್ಲವನ್ನೂ ಹೇಳಿದೆ. ನಾನು ಮದುವೆಗೆ ಒಪ್ಪಿಕೊಂಡಿದ್ದನ್ನು ಕೇಳಿ ನಮ್ಮ ಮನೆಯಲ್ಲಿ ತುಂಬಾ ಖುಷಿಯಾದರು. ಪರಿಮಳ ನನ್ನನ್ನು ಮದುವೆಯಾಗುವ ಸಲುವಾಗಿ ನನ್ನ ಜಾತಕ ಕೇಳಿದಳು. ಅವಳಿಗೆ ನಾನು ನನ್ನ ಜಾತಕವನ್ನು ಕಳುಹಿಸಿದ್ದೆ. ಆದರೆ ಅದೇ ದಿನ ಮಧ್ಯಾಹ್ನ ನಾನು ಕಾಲ್ ಮಾಡಿದಾಗ ಆಕೆ ಫೋನ್ ರಿಸೀವ್ ಮಾಡಲಿಲ್ಲ. ನಾನು ಏನೋ ಕೆಲಸದಲ್ಲಿ ಇರಬಹುದು ಅಂತ ಸುಮ್ಮನಾದೆ. ಆದರೆ ಮತ್ತೆ ಸ್ವಲ್ಪ ಸಮಯದ ನಂತರ ಮತ್ತೆ ಟ್ರೈ ಮಾಡಿದಾಗ ಆಗಲೂ ಆಕೆ ಫೋನ್ ರಿಸೀವ್ ಮಾಡಲಿಲ್ಲ.
ಕೊನೆಗೆ ನಾನು ಸುಮ್ಮನಾಗಿ ಆ ದಿನ ಅದನ್ನೇ ಯೋಚನೆ ಮಾಡುತ್ತಾ ಕಳೆದುಬಿಟ್ಟೆ. ಮಾರನೇ ದಿನ ಆಕೆ ಫೋನ್ ಮಾಡಿದ, ನಿನಗೊಂದು ಸತ್ಯವನ್ನು ಹೇಳ್ತೀನಿ, ಆದರೆ ಈ ಬಗ್ಗೆ ನೀನು ಏನು ಅಂದುಕೊಳ್ಳುತ್ತೀಯೋ ಗೊತ್ತಾಗುತ್ತಿಲ್ಲ. ನಾನೇ ಇದೇ ವಿಷಯದ ಬಗ್ಗೆ ವಿಚಾರ ಮಾಡಿಯೇ ನಿನ್ನ ಕಾಲ್ ರಿಸೀವ್ ಮಾಡಿರಲಿಲ್ಲ ಎಂದಳು. ನನಗೆ ಅವಳ ಮಾತು ಕೇಳಿ ನನಗೆ ಸ್ವಲ್ಪ ಶಾಕ್ ಆಯ್ತು. ಏನು ಅಂತ ಕೇಳಿದಾಗ ಆಕೆ, ನೀನು ನಿನಗಿಂತ 2 ವರ್ಷ ದೊಡ್ಡಾಕೆ, ನಿನ್ನ ಜಾತಕ ನೋಡಿದ ಮೇಲೆಯೇ ನನಗೆ ಈ ಬಗ್ಗೆ ಗೊತ್ತಾಗಿದ್ದು ಅಂತ ಹೇಳಿದಳು. ನಾನು ಅದನ್ನು ಕೇಳಿ ಗರಬಡಿದವರಂತೆ ಸುಮ್ಮನೆ ನಿಂತೆ. ನನಗೂ ಏನು ಮಾಡಬೇಕೆಂದು ತಿಳಿಯದೆ ದಿಕ್ಕು ತೋಚಿದಂತಾಗಿತ್ತು. ನಮ್ಮ ಮದುವೆ ಆಗುವುದಿಲ್ಲ ಎಂಬುದು ಖಾತ್ರಿಯಾಗಿ ಬಿಟ್ಟಿತು. ಹಾಗಾಗಿ ಕೊನೆಗೆ ನಾವಿಬ್ಬರು ಗೆಳೆಯರಾಗಿ ಉಳಿಯೋಣ ಅಂತ ನಿರ್ಧಾರ ಮಾಡಿದೆವು. ನನಗೆ ತುಂಬಾ ಬೇಜಾರಾಗಿತ್ತು. ಕೂಡಲೇ ಅಮ್ಮನ ಹತ್ತಿರ ಹೋಗಿ ಎಲ್ಲ ವಿಷಯ ಹೇಳಿದೆ. ಆಗ ಅಮ್ಮ, ಏನು ವಿಚಾರ ಮಾಡಬೇಡ, ನಿನಗೆ ಒಳ್ಳೆಯ ಸಂಬಂಧ ಸಿಗುತ್ತೆ ಎಂದು ಸಮಾಧಾನ ಮಾಡಿದ್ರು. ಇದಾದ ನಂತರವೂ ನಾನು ಅವಳು ಆಗಾಗ ಹೊರಗಡೆ ಭೇಟಿಯಾಗ್ತಾ ಇದ್ದೆವು. ನಾನು ನನ್ನ ಆಫೀಸ್ ಬಗ್ಗೆ ಮತ್ತು ನನ್ನ ಫ್ರೆಂಡ್ಸ್ ಬಗ್ಗೆ ಹೇಳಿದರೆ ಆಕೆಯು ತನ್ನ ಸ್ನೇಹಿತರು, ಆಫೀಸ್ ಸಿಬ್ಬಂದಿ ಬಗ್ಗೆ ಎಲ್ಲವನ್ನೂ ನನ್ನ ಹತ್ತಿರ ಶೇರ್ ಮಾಡಿಕೊಳ್ಳುತ್ತಿದ್ದಳು. ಹೀಗೆ ಮಾತನಾಡುತ್ತಿದ್ದಾಗ ಅವಳು ತನ್ನ ಗೆಳೆಯನೊಬ್ಬನ ಬಗ್ಗೆ ಹೇಳಿದಳು. ಅವಳ ಹೆಸರು ಸರಳ ಅಂತ, ಮೈಸೂರಿನವಳು ಅಂತ ಹೇಳಿದಳು. ನಾನು ಅವಳ ಬಗ್ಗೆ ಜಾಸ್ತಿ ಜಾಸ್ತಿ ಕೇಳಿದಾಗ ಅವಳ ಮನೆಯಲ್ಲಿ ಏನೋ ಪ್ರಾಬ್ಲಮ್ ಇದೆ, ಹಾಗಾಗಿ ಅವಳು ಅವಳಿಗೆ ಯಾಕೆ ಮದುವೆಯಾಗಿಲ್ಲ, ಅವಳು ಮತ್ತೆ ಅವಳ ಕುಟುಂಬದವರು ಎಲ್ಲರೂ ಗೌರವಸ್ಥರು ಹಾಗೂ ಒಳ್ಳೆಯವರು, ಒಂದು ವೇಳೆ ನೀನೇನಾದರೂ ಅವಳ ಜೊತೆಗೆ ಮದುವೆಯಾಗುತ್ತೀಯಾ ಅಂತ ಹೇಳಿದಳು. ನಾನು ಒಂದು ಸಲ ಮಾತಾಡಿ ನೋಡ್ತೀನಿ ಅಂತ ಹೇಳಿದೆ. ಕೊನೆಗೆ ಆಕೆ ನನ್ನ ನಂಬರ್ ಅವಳಿಗೆ, ಅವಳ ನಂಬರ್ ನನಗೆ ಕೊಟ್ಟ. ಕೊನೆಗೆ ನಾವಿಬ್ಬರು ಹೀಗೆ ಜಸ್ಟ್ ಮಾತಾಡಿದೆವು. 2 ದಿನ ಬಿಟ್ಟು ರವಿವಾರ ಇತ್ತು. ಆಗ ನಾನು ಪರಿಮಳಗೆ ಸರಳನ್ನು ಕರ್ಕೊಂಡು ಮನೆಗೆ ಬರುವಂತೆ ತಿಳಿಸಿ ಮನೆಯಲ್ಲಿ ಕೂಡ ಈ ಬಗ್ಗೆ ಹೇಳಿದ್ದೆ. ಅವರು ಓಕೆ ಅಂತ ಹೇಳಿ ಸಂತೋಷಪಟ್ಟರು. ಸರಳ ನೋಡೋಕೆ ತುಂಬಾ ಸುಂದರವಾಗಿದ್ದಳು. ಆದರೆ ಸ್ವಲ್ಪ ಕಡಿಮೆ ಮಾತನಾಡುತ್ತಿದ್ದಳು. ಅವಳನ್ನು ನೋಡಿ ನಮ್ಮ ಮನೆಯವರಿಗೆಲ್ಲ ಖುಷಿಯಾಯಿತು. ಅವರಿಬ್ಬರು ಹೋದ ಬಳಿಕ ನಾನು ಪರಿಮಳಗೆ ಫೋನ್ ಮಾಡಿದಾಗ ಆಕೆ, ಸರಳ ನಿನ್ನ ಲೈಕ್ ಮಾಡಿದ್ದಾಳೆ, ನಿಮ್ಮ ಸಂಬಂಧ ಅವನಳಿಗೆ ಇಷ್ಟವಾಗಿದೆ ಅಂತ ಹೇಳಿದ್ದಾಳೆ ಅಂದಳು. ಈ ಮಾತನ್ನು ನಾನು ಮನೆಯಲ್ಲಿ ಎಲ್ಲರಿಗೂ ಹೇಳಿದೆ. ನನ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮನೆಯಲ್ಲಿ ಕೂಡ ಎಲ್ಲರೂ ಅದನ್ನು ಕೇಳಿ ಸಂತೋಷಪಟ್ಟರು. ಕೊನೆಗೆ ಎಲ್ಲರ ಮುಖದಲ್ಲಿ ಒಂದು ದಿನ ನಮ್ಮ ಮದುವೆನೂ ಆಗಿ ಹೋಯಿತು. ಆದರೆ ಮದುವೆ ಆದ ಮೇಲೆ ನನಗೆ ಬಿರುಗಾಳಿ ಅಂತಹ ಒಂದು ಸತ್ಯ ಗೊತ್ತಾಗಿತ್ತು. ನಮ್ಮ ಪ್ರಥಮ ರಾತ್ರಿಯ ದಿನ ಅವಳು ಲೋಟದಲ್ಲಿ ಹಾಲು ತೆಗೆದುಕೊಂಡು ಸರಳ ನನ್ನ ಬಳಿ ಬಂದಾಗ ಆಕೆ ಸ್ವಲ್ಪ ಕುಡಿದು ನನಗೂ ಕುಡಿಸಿ ನನ್ನನ್ನು ಹಿಡಿದುಕೊಂಡು ಮುದ್ದಾಡಲು ಆರಂಭಿಸಿದಳು. ನಾನು ಕೂಡ ಅವನಳಿಗೆ ಸಹಕರಿಸಿದೆ. ಆದರೆ ಅವನಳಿಗೆ ಮುಂದುವರೆಯಲು ಕಷ್ಟವಾಗುತ್ತಿತ್ತು. ಆಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಏನು ಮಾಡೋಕೆ ಸಾಧ್ಯವಾಗಲಿಲ್ಲ. ಕೊನೆಗೆ ಆಕೆ ನನ್ನ ಬಗ್ಗೆ ಏನನ್ನೂ ಅಂದುಕೊಳ್ಳಬೇಡ ಪ್ಲೀಸ್ ಅಂತ ಹೇಳಿ ತನ್ನ ಪಾಡಿಗೆ ತಾನು ಮಲಗಿ ಬಿಟ್ಟಳು.
ನಾನು ದೇವರು ಕೊಟ್ಟಿರುವ ಕೈ ಬಳಸಿಕೊಂಡು ಕೊನೆಗೆ ಸುಮ್ಮನೆ ಮಲಗಿದೆ. ಇದು ಸುಮಾರು ದಿನ ಹೀಗೆ ನಡೆಯಿತು. ಕೆಲವು ತಿಂಗಳು ಆದ್ಮೇಲೆ ನನಗೆ ಮನೆಯಲ್ಲಿ ಖುಷಿ ಸುದ್ದಿ ಏನಾದರೂ ಇದೆಯಾ, ನಾವು ಯಾವಾಗ ಮೊಮ್ಮಗು ಆಡಿಸುವುದು, ಇಷ್ಟೊಂದು ಲೇಟ್ ಯಾಕೆ ಅಂತೆಲ್ಲ ಕೇಳ್ತಾ ಇದ್ದರು. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಕೊನೆಗೆ ಡಾಕ್ಟರ್ ಬಳಿ ಹೋದಾಗ ಅಲ್ಲಿ ಕೆಲವೊಂದು ಟೆಸ್ಟ್ ಮಾಡಿಸಿ ಹಾಗೆ ಕೂತಿದ್ವಿ. ನನ್ನ ತಲೆಯಲ್ಲಿ ನೂರಾರು ವಿಚಾರ ಬರ್ತಾ ಇದ್ದವು. ರಿಪೋರ್ಟ್ ಅಲ್ಲಿ ಏನು ಬರಬಹುದು ಎಂದು ಕಾಯ್ತಾ ಇದ್ದೆ. ಕೊನೆಗೆ ನನಗೆ ಏನೋ ಆಫೀಸ್ ಇಂದ ಅರ್ಜೆಂಟ್ ಆಗಿ ಕಾಲ್ ಬಂದಿದ್ದಕ್ಕೆ ಅವಳಿಗೆ ಆಟೋದಲ್ಲಿ ಮನೆಗೆ ಹೋಗು ಅಂತ ಹೇಳಿ ಆಫೀಸ್ ಕಡೆಗೆ ಹೊರಟೆ. ಕೊನೆಗೆ ನಾನು ಒಬ್ಬನೇ ಡಾಕ್ಟರನ್ನು ಮೀಟ್ ಮಾಡಿ ರಿಪೋರ್ಟ್ ಬಗ್ಗೆ ಮಾತನಾಡಿದಾಗ ಅವರು ಎಲ್ಲವನ್ನೂ ವಿಸ್ತಾರವಾಗಿ ಹೇಳಿದರು. ನಿಮ್ಮ ಹೆಂಡತಿಗೆ ಸಮಸ್ಯೆ ಇದೆ, ಹಾಗಾಗಿ ಮಕ್ಕಳಾಗುವ ಸಾಧ್ಯತೆ ಕೂಡ ಅಷ್ಟೇ ಕಷ್ಟೇ ಎಂದಾಗ ನನ್ನ ಎದೆ ಜಲ್ ಎಂದಿತು. ಇಷ್ಟು ದಿನ ಬೇರೆ ಕಷ್ಟ ಇತ್ತು, ಇವಾಗ ಈ ಕಷ್ಟ ಶುರುವಾಯಿತಲ್ಲ ಅಂತ ಯೋಚನೆ ಬಂದಿತು. ಕೊನೆಗೆ ದುಃಖದಿಂದ ಇದಕ್ಕೆ ಪರಿಹಾರ ಏನೂ ಇಲ್ಲವಾ ಎಂದಾಗ ಡಾಕ್ಟರ್ ಒಂದು ಸಲ ಏನೋ ಆಲೋಚಿಸಿ ನೋಡಬೇಕು, ಏನಾಗುತ್ತೆ ಅಂತ ನನಗೂ ಖಾತರಿ ಇಲ್ಲ ಅಂತ ಹೇಳಿದ್ರು. ಆಗ ನಾನು ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ ಅಂದೆ. ಆಗ ಡಾಕ್ಟರ್ ನೋಡಿ, ಮಕ್ಕಳನ್ನು ಪಡೆಯುವುದು ಏನು ಕಷ್ಟದ ಕೆಲಸವಲ್ಲ, ಆದರೆ ಅದು ಸ್ವಾಭಾವಿಕವಾಗಿ ಆಗುವುದಿಲ್ಲ ಅಷ್ಟೇ. ಬೇರೆ ರೀತಿಯಿಂದ ನಿಮ್ಮ ಹೆಂಡತಿ ಗರ್ಭ ಧರಿಸುವ ಹಾಗೆ ಮಾಡಬಹುದು, ಆದರೆ ನಿನಗೆ ಸುಖ ಬೇಕು ಅಂದರೆ ನಿನ್ನ ಹೆಂಡತಿ ಸಹಕರಿಸಬೇಕು, ಪ್ರಯತ್ನಿಸಬೇಕು, ಮಕ್ಕಳ ಬಗ್ಗೆ ಯೋಚಿಸಬೇಡಿ ಅಂತ ಹೇಳಿದರು. ಕೊನೆಗೆ ನಾನು ಅಲ್ಲಿಂದ ಕಣ್ಣೀರು ಒರೆಸಿಕೊಂಡು ರಿಪೋರ್ಟ್ ತಗೊಂಡು ಮನೆಗೆ ಬಂದಾಗ ನನ್ನ ಮುಖ ಸಪ್ಪೆ ಆಗಿರುವುದನ್ನು ಕಂಡು ಅಮ್ಮ ಏನಾಯ್ತು ಅಂತ ಕೇಳಿದರು. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಎಲ್ಲ ಚೆನ್ನಾಗಿದೆ ಅಂತ ಹೇಳಿ ಒಳಗೆ ಹೋಗಿ ಬಿಟ್ಟೆ. ಆಮೇಲೆ ನನ್ನ ಹೆಂಡತಿ ನನಗೆ ರಿಪೋರ್ಟ್ ಬಂತ, ಡಾಕ್ಟರ್ ಏನು ಹೇಳಿದ್ರು ಅಂತೆಲ್ಲ ಕೇಳ್ತಾ ಇದ್ದರು. ಆದರೆ ನಾನು ಗೊಂದಲದಲ್ಲಿದೆ. ಕೊನೆಗೆ ಅವರಳಿಗೂ ಎಲ್ಲವೂ ಸರಿಯಾಗಿದೆ ಅಂತ ಸುಳ್ಳು ಹೇಳಿದೆ. ಆದರೆ ನಿಜವಾದ ವಿಷಯ ನನಗೆ ಡಾಕ್ಟರ್ಗೆ ಮಾತ್ರ ಗೊತ್ತಿತ್ತು. ಏನು ಮಾಡಬೇಕೆಂದು ನನಗೆ ಗೊತ್ತಾಗ್ತಾನೆ ಇರಲಿಲ್ಲ. ಕೊನೆಗೆ ಹಾಗೆ ಬೇರೆಯವರ ವಿಷಯ ಅಂತ ಹೇಳಿ ಈ ಬಗ್ಗೆ ನನ್ನ ಫ್ರೆಂಡ್ಸ್ ಹತ್ತಿರ ಈ ಬಗ್ಗೆ ಸಲಹೆ ಕೇಳಿದೆ. ಅವಾಗ ಒಂದಿಬ್ಬರು ಗಾಬರಿಯಾಗೋದು ಬೇಡ, 40ರ ನಂತರವೂ ಕೆಲವರಿಗೆ ಮಕ್ಕಳಾಗಿವೆ, ನಿನಗಿನ್ನೂ ವಯಸ್ಸು ಚಿಕ್ಕದು, ಅವಳಿಗೆ ಮಾತ್ರ ಜಾಸ್ತಿ ಅಂತ ಕೇಳಿದ್ರು. ಅದನ್ನ ಕೇಳಿ ನನಗೆ ತುಸು ನೆಮ್ಮದಿ ಅನ್ನಿಸಿತು. ಇದೆಲ್ಲ ಒಂದು ಕಡೆ ನಡೀತಾ ಇದ್ದರೆ ನನ್ನ ಹೆಂಡತಿ ಇದರ ಬಗ್ಗೆ ವಿಚಾರ ಮಾಡದೆ ಒಂದು ಹೊಸ ಮನೆಯನ್ನು ತೆಗೆದುಕೊಳ್ಳುವುದರ ಬಗ್ಗೆ ಯೋಚಿಸುತ್ತಿದ್ದಳು. ಆದರೆ ನಾನು ಯಾವಾಗಲೂ ಅದರ ಬಗ್ಗೆನೇ ವಿಚಾರ ಮಾಡ್ತಾ ಇದ್ದೆ. ಕೊನೆಗೆ ಗೃಹ ಪ್ರವೇಶದ ದಿನ ಪರಿಮಳ ಕೂಡ ನಮ್ಮ ಮನೆಗೆ ಬಂದಿದ್ದಳು. ಮೊದಲಿಗೆ ಅವಳನ್ನು ಕಂಡು ಸಿಟ್ಟು ನೆತ್ತಿಗೆ ಏರಿತು. ಅವಳೇ ನನ್ನ ಮದುವೆಯಾಗಿದ್ರೆ ಈ ತರ ಏನು ಆಗ್ತಾ ಇರಲಿಲ್ಲ ಅಂದುಕೊಂಡೆ. ಅವಳು ನೇರವಾಗಿ ಬಂದು ಯಾಕೆ ಒಂಥರ ಇದೆಯಾ, ಏನಾಗಿದೆ ಅಂತ ಕೇಳಿದಾಗ ನಾನು ಚೆನ್ನಾಗಿದ್ದೀನಿ ಅಂದೆ. ಅವಳು ಇಲ್ಲ, ನೀನು ಸುಳ್ಳು ಹೇಳ್ತಾ ಇದ್ದೀಯಾ, ನಿನ್ನ ನೋಡಿದರೆ ಹಾಗೆ ಅನಿಸುತ್ತಿಲ್ಲ, ಏನಾದರೂ ಸಮಸ್ಯೆ ಇದ್ರೆ ಹೇಳು ಅಂತ ದುಂಬಾಲು ಬಿದ್ದಳು. ಕೊನೆಗೆ ನಾನು ಇಲ್ಲಮ್ಮ, ಹಾಗೇನಿಲ್ಲ, ಮನೆಯಲ್ಲಿ ಜಾಸ್ತಿ ಕೆಲಸ ಇತ್ತಲ್ಲ, ಬೆಳಿಗ್ಗೆ ಬೇಗ ಎದ್ದಿದ್ದೆ, ಹಾಗಾಗಿ ಮುಖದಲ್ಲಿ ಸ್ವಲ್ಪ ಕಳೆ ಕಡಿಮೆಯಾಗಿದೆ ಅನ್ಸುತ್ತೆ, ಸರಿಯಾಗಿ ನಿದ್ದೇನೂ ಆಗಿಲ್ಲ ಅಂತ ಹೇಳಿದೆ. ನಾವು ಹೊಸ ಮನೆ ತಗೊಂಡ ಮೇಲೆ ಪರಿಮಳ ಆಗಾಗ ನಮ್ಮ ಮನೆಗೆ ಬಂದು ಹೋಗ್ತಾ ಇದ್ದಳು. ಹೀಗಾಗಿ ಅವಳು ನಮ್ಮ ಕುಟುಂಬಸ್ಥರಿಗೂ ಪರಿಚಯವಾಗಿ ಬಿಟ್ಟಿದ್ದಳು. ನನಗೂ ಮನೆಯಲ್ಲಿ ಕೂತು ಕೂತು ಬೇಜಾರಾಗಿತ್ತು. ಇದನ್ನೆಲ್ಲ ಮರೆಯೋಣ ಅಂತ ನಿರ್ಧಾರ ಮಾಡಿ ನನ್ನ ಹೆಂಡತಿಗೆ ಕೆಲಸಕ್ಕೆ ಹೋಗ್ತೀನಿ ಅಂದಾಗ ಆಕೆ ಒಪ್ಪಿದಳು. ಕೆಲವು ಇಂಟರ್ವ್ಯೂ ಕೊಟ್ಟಾದ ಮೇಲೆ ಕೊನೆಗೆ ಒಂದು ಸ್ಟಾರ್ಟ್ ಅಪ್ ಕಂಪನಿಯಲ್ಲಿ ಕೆಲಸ ಸಿಕ್ತು. ಅದು ಹೈಬ್ರಿಡ್ ಮಾಡೆಲ್ ಆಗಿತ್ತು. ವಾರಕ್ಕೆ 3 ದಿನ ತುಮಕೂರಿನಿಂದ ಬೆಂಗಳೂರಿಗೆ ಆಫೀಸಿಗೆ ಹೋಗಬೇಕಿತ್ತು. ಉಳಿದ ದಿನ ಮನೆಯಲ್ಲಿ ಕೂತೆ ಕೆಲಸ ಮಾಡಬಹುದಾಗಿತ್ತು. ಸರಳ ಕೂಡ ಹಾಗೆ ಮಾಡುತ್ತಿದ್ದಳು. ಹಾಗಾಗಿ ನಾನು ಅಲ್ಲೇ ಮನೆ ಮಾಡಿಕೊಂಡು ಇರೋದೇನು ಬೇಡ ಅಂತ ನಿರ್ಧಾರ ಮಾಡಿ ಅವಳ ಜೊತೆನೆ ನಾನು ಹೋಗಿ ಬರ್ತಾ ಇದ್ದೆ. ಹೀಗೆ ನಮ್ಮಿಬ್ಬರ ನಡುವೆ ಮತ್ತೆ ಮೊದಲಿನ ಸಲುಗೆ ಬೆಳೆಯಿತು, ಮತ್ತೆ ಜಾಸ್ತಿ ಫ್ರೆಂಡ್ಸ್ ಶಿಪ್ ಬೆಳೆಯಿತು. ಹೀಗಿದ್ದಾಗ ಒಂದು ದಿನ ಊರು ಕಡೆ ಹೋಗಬೇಕಾದರೆ ಪರಿಮಳ ನಿನ್ನ ಹತ್ತಿರ ಏನೋ ಕೇಳಬೇಕು, ಬೇಜಾರಾಗುತ್ತೆ ಅಂದ್ರೆ ಕೇಳೋದಿಲ್ಲ ಅಂತ ಅಂದಳು. ಅದಕ್ಕೆ ನಾನು ಪರವಾಗಿಲ್ಲ ಹೇಳು, ಏನಾಯ್ತು ಅಂತ ಕೇಳಿದೆ. ಅವಾಗ ಆಕೆ ನಿನ್ನ ಅತ್ತೆ ಗೃಹ ಪ್ರವೇಶದ ದಿನ ನನ್ನ ಜೊತೆ ಮಾತನಾಡುವಾಗ ಅವರಿಗೆ ಮೊಮ್ಮಗ ಬೇಕು ಅಂತ ಹೇಳ್ತಾ ಇದ್ರು. ಈ ವಿಷಯವನ್ನು ನಿನಗೆ ಮತ್ತೆ ನಿನ್ನ ಹೆಂಡತಿಗೆ ಹೇಗಾದರೂ ತಿಳಿಸು ಅಂತ ಹೇಳಿದ್ರು. ನಾನು ನಿಮ್ಮ ಮನೆಗೆ ಬಂದಾಗೊಮ್ಮೆ ನನಗೆ ಈ ವಿಷಯ ಕೇಳು ಕೇಳು ಅಂತ ಹೇಳ್ತಾ ಇರ್ತಾರೆ ಅಂತ ಹೇಳಿದಳು. ನಾನು ಅದೆಲ್ಲ ಆಗುತ್ತೆ ಬಿಡು, ಅದೇನು ನಮ್ಮ ಕೈಯಲ್ಲಿ ಇದೆಯಾ, ಹಾಗೆ ಹೀಗೆ ಅಂತ ಬುರುಡೆ ಬಿಟ್ಟೆ. ಆವಾಗ ಅವನು ಡಾಕ್ಟರ್ ಹತ್ತಿರ ಹೋಗಿದ್ದು ಯಾಕೆ ಅಂತ ಕೇಳಿದ. ಆವಾಗ ನಂಗೆ ತುಂಬಾ ದುಃಖ ಆಯ್ತು. ಅವನು ನಂಗೆ ಸಮಾಧಾನ ಮಾಡಿದ. ಕೊನೆಗೆ ನಾನು ಅವನ ಹತ್ತಿರ ಭಾಷೆ ತಗೊಂಡು ಅವತ್ತು ಡಾಕ್ಟರ್ ಹೇಳಿದ್ದ ಎಲ್ಲಾ ವಿಷಯವನ್ನು ಅವಳಿಗೆ ಹೇಳಿಬಿಟ್ಟೆ. ಅವಳು ಶಾಕ್ ಆದಳು. ನಾವಿಬ್ಬರು ಬಸ್ನಲ್ಲೇ ಹಾಗೆ ಹೋಗ್ತಾನೆ ಇದ್ದೆವು. ಆದರೆ ಇಬ್ಬರ ನಡುವೆ ಯಾವುದೇ ಮಾತು ಇರಲಿಲ್ಲ. ಕೊನೆಗೆ ನಾನೇ ಪಾಪ ಅವಳಿಗೆ ನನ್ನಿಂದ ಬೇಜಾರಾಗಿದೆ ಅಂತ ಮಾತನಾಡಿಸಿದೆ. ಸರಿ ಬಿಡು, ನನ್ನ ಕತೆ ಬಿಡು, ನಿನ್ನ ಮದುವೆ ವಿಚಾರ ಎಲ್ಲಿಗೆ ಬಂತು ಅಂದಾಗ ಆಕೆ ಹುಡುಗನನ್ನು ನೋಡ್ತಾ ಇದ್ದೇನೆ, ಆದರೆ ಇನ್ನು ಯಾವುದೇ ಕೂಡ ಫಿಕ್ಸ್ ಆಗಿಲ್ಲ. ಒಂದು ಸಲ ಅವರು ರಿಜೆಕ್ಟ್ ಮಾಡ್ತಾಳೆ ಅಂತ, ಒಂದ್ಸಲ ನಾನು ಬೇರೆ ಬೇರೆ ಕಾರಣದಿಂದ ರಿಜೆಕ್ಟ್ ಮಾಡ್ತೀನಿ ಅಂದಳು. ಆಗ ನನಗೆ ನಮ್ಮ ಮದುವೆಗಿಂತ ಮುಂಚೆ ಪರಿಮಳ ಜೊತೆಗೆ ಕಳೆದ ಮಧುರ ಕ್ಷಣಗಳ ನೆನಪಿಗೆ ಬಂದವು. ಅವಳ ಜೊತೆಗಿನ ಸುತ್ತಾಟ, ಸಿನಿಮಾ ಹೋಗಿದ್ದು, ಪಾರ್ಕ್ ಹೋಗಿದ್ದು, ಅವಳ ಜೊತೆಗಿನ ಎಲ್ಲಾ ನೆನಪುಗಳು ನನ್ನ ಮನಸ್ಸಲ್ಲಿ ಹಾಗೆ ಇದ್ದವು. ಕೊನೆಗೆ ನಾನು ಇವಳ ಸಹಾಯದಿಂದ ನಾನೇಕೆ ನನ್ನ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಬಾರದು ಅಂತ ನಿರ್ಧಾರ ಮಾಡಿದೆ. ಆದರೆ ಈ ಬಗ್ಗೆ ಅವನಳಿಗೆ ಹೇಗೆ ತಿಳಿಸುವುದು? ಒಂದು ವೇಳೆ ಆಕೆ ಒಪ್ಪಿಕೊಳ್ಳದಿದ್ದರೆ ಅಥವಾ ನಮ್ಮ ಫ್ರೆಂಡ್ಸ್ ಶಿಪ್ ಹಾಳಾಗಿ ಬಿಟ್ಟರೆ ಹೇಗೆ ಅಂತ ನೂರಾರು ವಿಚಾರ ಬಂದವು. ಕೊನೆಗೆ ಟಿಫಿನ್ಗೆ ಅಂತ ಹೋಟೆಲ್ ಬಳಿ ಕಾರು ನಿಲ್ಲಿಸಿದೆ. ನನ್ನ ತಲೆಯಲ್ಲಿ ಅದೇ ವಿಚಾರ ಓಡಾಡ್ತಾ ಇತ್ತು.
ಹೇಗಾದರೂ ಮಾಡಿ ಆಕೆಯನ್ನು ಒಲಿಸಿಕೊಳ್ಳಬೇಕು ಅಂತ ವಿಚಾರ ಇತ್ತು. ಕೊನೆಗೆ ಊಟ ಮಾಡಿ ಕಾರಿನಲ್ಲಿ ಕುಳಿತುಕೊಂಡು ಆಮೇಲೆ ನಾನು ಕಾರು ಚಲಾಯಿಸಿದೆ. ಮುಂದೆ ಸುಮಾರು 10 ಕಿಲೋಮೀಟರ್ ಬಂದಿರಬೇಕು. ಆವಾಗ ಜೋರಾಗಿ ಮಳೆ ಬರತೊಡಗಿತು. ಕಾರು ಕೂಡ ಒಮ್ಮೆಲೆ ಆಫ್ ಆಗಿಬಿಟ್ಟಿತು. ನಾನು ಎಷ್ಟು ಪ್ರಯತ್ನ ಪಟ್ಟರೂ ಚಾಲು ಆಗಲೇ ಇಲ್ಲ. ಕೊನೆಗೆ ನಾನು ಯಾರೋ ಫ್ರೆಂಡ್ಸ್ಗೆ ಹೇಳಿದಾಗ ಅವನು ಮೆಕ್ಯಾನಿಕ್ ಕಳಿಸಿ ಕೊಡ್ತೀನಿ, ಇವಾಗ ಮಳೆ ಬರ್ತಿದೆ, ಸದ್ಯಕ್ಕೆ ಆಗೋಲ್ಲ ಅಂತ ಹೇಳಿದ. ನನಗೆ ಅವಳ ಬಗ್ಗೆನೇ ವಿಚಾರ ಬರ್ತಾ ಇತ್ತು. ಕೊನೆಗೆ ನಾನು ಕಾರು ನಿಂತಿದ್ದು ನನ್ನ ಅದೃಷ್ಟ ಅನ್ಕೊಂಡು ಬಂದು ಹಿಂದೆ ಕೂತ್ಕೊಳ್ಳೋಕೆ ಹೇಳಿದೆ. ಆಕೆ ಕಾರು ಒಳಗಿಂದಾನೆ ಹಿಂದೆ ಬಂದು ಕುಳಿತಳು. ಅವಳು ಕೂತಿದ್ದೆ ತಡ ನಾನು ಮಾತು ಮಾತಲ್ಲೇ ನಾನು ಅವಳ ಭುಜಕ್ಕೆ ತಲೆಯಿಟ್ಟು ಮಾತನಾಡ್ತಾ ಕುಳಿತೆ. ಆವಾಗ ಆಕೆ ಬೋರ್ ಆಗಿ ನಿದ್ದೆ ಬರ್ತಿದ್ರೆ ಮಲ್ಕೋ, ನಾನು ಮುಂದೆ ಕೂರುತ್ತೇನೆ ಎಂದ. ಆವಾಗ ನಾನು ಬೇಡ ಬೇಡ ಅಂತ ಹೇಳಿದೆ. ನಾನು ಅವಳ ಕಾಲ ಮೇಲೆ ತಲೆ ಇಟ್ಟು ಮಲಗಿದಾಗ ಅವಳ ಸ್ಪರ್ಶದಿಂದ ನನ್ನ ಮೈಯಲ್ಲಿ ರೋಮಾಂಚನವಾಯಿತು. ನಾನು ಅವಳಿಗೆ ಗೊತ್ತಾಗದೆ ಒಂದು ಮುತ್ತನ್ನು ಕೊಟ್ಟೆ. ಅವಳು ಏನೇನೋ ಮಾತಾಡ್ತಾ ಇದ್ದ. ನನಗೆ ತಲೆಯಲ್ಲಿ ಮಾತ್ರ ಅವಳ ಬಗ್ಗೆನೇ ವಿಚಾರ ಇತ್ತು. ಕೊನೆಗೆ ನಾನು ಎದ್ದು ಕೂತು ಅವಳ ಮುಖವನ್ನು ನನ್ನ ಎದೆಗೆ ಒತ್ತಿಕೊಂಡ. ಆಕೆ ಬಿಡು ಬಿಡು, ಇದು ತಪ್ಪು, ನಿನಗೆ ಮದುವೆಯಾಗಿದೆ ಅಂತ ಹೇಳಿದಳು. ನಾನು ನಾನಾಗಿಯೇ ಇಷ್ಟಪಟ್ಟು ಮಾಡುತ್ತಿದ್ದೇನೆ ಅಲ್ವಾ, ನನಗೂ ಸಂಸಾರದಲ್ಲಿ ಸಿಕ್ಕಾಪಟ್ಟೆ ತಾಪತ್ರಯ ಇದೆ, ನೀನು ಏನು ಯೋಚನೆ ಬೇಡ ಎಂದು ಅವಳಿಗೆ ಯೋಚಿಸಲು ಅವಕಾಶ ಕೊಡದೆ ಅವಳ ಕಣ್ಣುಗಳಿಗೆ ಮುತ್ತು ಕೊಟ್ಟೆ. ಅವಳಿಗೆ ಈಗ ತಡೆದುಕೊಳ್ಳೋಕೆ ಆಗದೆ ಒಮ್ಮೆಲೆ ನನ್ನನ್ನು ತಬ್ಬಿಕೊಂಡಳು. ನಾವು ಕಾರಲ್ಲಿ ಮಾಡೋಕೆ ಶುರು ಮಾಡಿದೆವು. ಹೊರಗಿನವರಿಗೆ ಏನು ಕಾಣಿಸ್ತಾ ಇರಲಿಲ್ಲ, ಯಾಕಂದ್ರೆ ಕಾರಿನ ಗ್ಲಾಸ್ ಕಪ್ಪಾಗಿದ್ವು, ಅದರಲ್ಲಿ ಮಳೆ ಬೇರೆ ಬರ್ತಾ ಇತ್ತು. ಆದರೆ ಅದು ಅಷ್ಟೊಂದು ಸರಿಯಾಗಿ ಅನಿಸಲಿಲ್ಲ. ಕೊನೆಗೆ ಅವಳ ಫೋನ್ ರಿಂಗ್ ಆಯಿತು. ಕಾರ್ ರಿಪೇರಿ ಮಾಡುವವರು ಫೋನ್ ಮಾಡಿದ್ರು. ಆತ ಒಳಗಿನಿಂದ ಹೋಗಿ ಮುಂದೆ ಕೂತು ಬಿಟ್ಟ. ನಾವಿಲ್ಲಿ ಬಂದಿದ್ದೀವಿ, ಕಾರು ಹತ್ತಿರ ಯಾರು ಕಾಣ್ತಾ ಇಲ್ಲ ಅಂತ ಹೇಳಿದ್ರು. ಆಗ ಪರಿಮಳ ಕಾರಲ್ಲೇ ಇದ್ದೀವಿ, ಬ್ಲಾಕ್ ಗ್ಲಾಸ್ ಇದೆ, ಹಾಗಾಗಿ ಕಾಣೋದಿಲ್ಲ ಅಂತ ಹೇಳಿದಳು. ಆಮೇಲೆ ನಾವು ಕಾರು ರೆಡಿ ಮಾಡಿಸಿಕೊಂಡು ಅಲ್ಲಿಂದ ಹೊರಟು ಹೋಗುವಾಗ ನಾನು ನನ್ನ ಮ್ಯಾನೇಜರ್ಗೆ ಕಾಲ್ ಮಾಡಿ ಇವತ್ತು ಬರೋಕೆ ಆಗಲ್ಲ, ಹುಷಾರಿಲ್ಲ, ರಜೆ ಕೊಡಿ ಅಂತ ಹೇಳಿದೆ. ಅವರು ಸರಿ ಅಂತ ಹೇಳಿದ್ರು. ಅವಳು ಕೂಡ ತನ್ನ ಆಫೀಸ್ನಲ್ಲಿ ಹೀಗೆ ಹೇಳಿದಳು. ಕೊನೆಗೆ ನಾವಿಬ್ಬರು ಡಿಸೈಡ್ ಮಾಡಿ ಎಲ್ಲಿಗೆ ಹೋಗೋಣ ಅಂತ ಚರ್ಚೆ ಮಾಡಿದಾಗ ಆಕೆ ಹೋಟೆಲ್ ಎದುರು ಕಾರು ನಿಲ್ಲಿಸಿ ಒಂದು ರೂಮು ಬುಕ್ ಮಾಡಿದೆ. ಅಲ್ಲಿ ನಾನು ಜೀವನದಲ್ಲಿ ಕಾಣದಿರೋ ಸುಖವನ್ನು ಕಂಡೆ. ಅವಳು ಕೂಡ ಚೆನ್ನಾಗಿ ಸಹಕಾರ ನೀಡಿದಳು. ಕೊನೆಗೆ ನನಗೆ ಒಂದು ಮಗುವನ್ನು ಅವಳಿಂದ ಪಡೆದುಕೊಂಡೆ. ಅವಳಿಗೆ ಪ್ರಮೋಷನ್ ಸಿಕ್ಕು ಚೆನ್ನೈಗೆ ಹೋಗಿದ್ದಾಳೆ. ಇವಾಗ ಕೂಡ ಚಾನ್ಸ್ ಸಿಕ್ಕರೆ ಅವಾಗ ಅವಾಗ ಮಾಡ್ತೀವಿ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.